ಕೆಎಂಎಫ್ ನಿರ್ದೇಶಕರಾದ ಯೂನುಸ್ ಶರೀಫ್ ಉರುಫ್ ಶಂಶೀರ್ ರವರು ಕೋಲಾರ ಮತ್ತು ಕೋಲಾರ ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ಈದ್ ಉಲ್ ಫಿತರ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಎಲ್ಲ ಮುಸ್ಲಿಂ ಬಾಂಧವರು ಒಟ್ಟಾಗಿ ಈದ್ ಆಚರಿಸಿ ಉತ್ತಮ ವಾತಾವರಣ ನಿರ್ಮಿಸಬೇಕೆಂದು ವಿನಂತಿಸಿದರು. ಮುಂಬರುವ ಸಂಸತ್ತಿನ ಚುನಾವಣೆಯಲ್ಲಿ ತಮ್ಮ ಮೌಲ್ಯಯುತವಾದ ಮತಗಳನ್ನು ಅಖಂಡ ರಾಷ್ಟ್ರವಾಗಿ ಬಳಸಿಕೊಳ್ಳುವ ಮಹತ್ತರ ಜವಾಬ್ದಾರಿಯೂ ಇದೆ. ಮತದಾನ ನಮ್ಮ ಕರ್ತವ್ಯ ಮತ್ತು ನಮ್ಮ ಹಕ್ಕು. ಈ ಹಕ್ಕನ್ನು ಪೂರ್ಣವಾಗಿ ಬಳಸಿ. ನಿಮ್ಮ ಮತವನ್ನು ಬಳಸಿ. ನಿಮ್ಮ ಕುಟುಂಬದ ಎಲ್ಲ ಸದಸ್ಯರು ಈ ಮತದ ಶಕ್ತಿಯನ್ನು ಕುಟುಂಬದ ಎಲ್ಲ ಸದಸ್ಯರ ಚುನಾವಣೆಯಲ್ಲಿ ಬಳಸಲು ಒತ್ತಾಯಿಸಿ. ಮತದಾನವು ಬಹಳ ಮುಖ್ಯವಾಗಿದೆ, ಏಕೆಂದರೆ ದೇಶದಲ್ಲಿ ಅಲ್ಪಸಂಖ್ಯಾತರಿಗೆ ಬಹಳ ಕಷ್ಟದ ಕಾಲ ಸೂಚನೆಗಳಿವೆ. ರಾಷ್ಟ್ರವು ಅತ್ಯಂತ ಕಠಿಣ ಅವಧಿಯನ್ನು ಎದುರಿಸಬೇಕಾಗುತ್ತದೆ. ಈ ಸಂಕಷ್ಟದ ಸಮಯದಿಂದ ಅಲ್ಪಸಂಖ್ಯಾತರನ್ನು ಪಾರು ಮಾಡಲು ನಾವೆಲ್ಲರೂ ಒಗ್ಗೂಡಿ ನಮ್ಮ ಮತದ ಶಕ್ತಿಯನ್ನು ಬಳಸಿಕೊಂಡು ಜಾತ್ಯತೀತ ರಾಜಕೀಯ ಮತ್ತು ಸಾಮಾಜಿಕ ಪಕ್ಷವನ್ನು ಮಾಡಲು, ದೇಶವನ್ನು ಮತ್ತು ದೇಶದ ಸಂವಿಧಾನವನ್ನು ಉಳಿಸಲು, ಭಾರತವನ್ನು ಉಳಿಸಲು ಪ್ರತಿಯೊಬ್ಬರೂ ತಮ್ಮ ಮತವನ್ನು ಸರಿಯಾಗಿ ಬಳಸಬೇಕು ಎಂದು ಹೇಳಿದರು.
ನಾನು ಹಾಲ್ ಚಿಕ್ಕಬಳ್ಳಾ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ನಿರ್ದೇಶಕ ಯೂನುಸ್ ಶರೀಫ್ ಅಲಿಯಾಸ್ ಶಂಶೀರ್. ನಾನು ಎಲ್ಲರಿಗೂ ಈ ರಂಜಾನ್ ಪವಿತ್ರ ಹಬ್ಬದ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ನನ್ನ ಪರವಾಗಿ ಹಾಗೂ ಸರ್ಕಾರದ ಪರವಾಗಿ, ನಮ್ಮ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ನಾಯಕ ಪರವಾಗಿ, ವಿಶೇಷವಾಗಿ ಮುಖ್ಯಮಂತ್ರಿಯ ಕಾರ್ಯದರ್ಶಿಯಾದ ನನ್ನ ನಾಯಕ ನಸೀರ್ ಅಹಮದ್ ಪರವಾಗಿ, ಹಾಲು ನಮ್ಮ ಹಾಲು ಒಕ್ಕೂಟ ಅಧ್ಯಕ್ಷರು ಶ್ರೀಮಾನ್ ನಂಜೇಗೌಡರು ಮಾಲೂರು ಶಾಸಕರ ಪರವಾಗಿ ಹಾಗೂ ಎಲ್ಲ ನಮ್ಮ ಹಾಲು ಒಕ್ಕೂಟದ ನಿರ್ದೇಶಕರ ಪರವಾಗಿ ಈ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ದೇವರಲ್ಲಿ ಪ್ರಾರ್ಥಿಸುತ್ತೇನೆ, ಒಳ್ಳೆಯ ಮಳೆ, ಬೆಳೆ, ಶಾಂತಿಗಾಗಿ, ನಮ್ಮ ದೇಶಕ್ಕಾಗಿ, ನಮ್ಮ ಜ ನಾಡಿನ ಜನರಿಗಾಗಿ ಒಳ್ಳೆಯದು ಆಗಲಿ ಅಂತ. ಹಾಗೂ ನಮ್ಮ ಸ್ಥಳೀಯ ಶಾಸಕರು ಕೊತ್ತೂರು ಮಂಜುನಾಥ್ ಪರವಾಗಿ, ನಮ್ಮ ಎಮ್ ಎಲ್ ಸಿ ಆದ ಅಮಿ ಅನಿಲ್ ಅಣ್ಣ ಪರವಾಗಿ ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಶಾಸಕರ ಪರವಾಗಿ ನಾನು ಈ ಹಬ್ಬದ ಶುಭಾಶಯಗಳು ತಿಳಿಸುತ್ತೇನೆ. ಹಾಗೂ ನಮ್ಮ ಲೋಕಸಭೆಯ ಅಭ್ಯರ್ಥಿ ಕೆ ವಿ ಗೌತಮ್ ಅವರ ಪರವಾಗಿಯೂ ಹಾಗೂ ಎಲ್ಲರೂ ಜನರಲ್ಲೂ ನಾನು ಮನವಿ ಮಾಡ್ತೀನಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕೆ ವಿ ಗೌತಮ್ ಆದ ಅಭ್ಯ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಮತ ಚಲಾಯಿಸಲು ಕೋರುತ್ತೇನೆ. ಹಾಗೂ ನಾನು ದೇವರಲ್ಲಿ ಪ್ರಾರ್ಥಿಸ್ ಪ್ರಾರ್ಥಿಸುತ್ತೇನೆ, ಅತಿ ಹೆಚ್ಚಾಗಿ ಹೆಚ್ಚು ಮತಗಳಿಂದ ದೇವರು ಅವರನ್ನು ಜಯಶಾಲಿಯನ್ನಾಗಿ ಮಾಡಲಿ ಅಂತ ಕೋರುತ್ತೇನೆ. ಹಾಗೂ ಹಾಗೆ ಕೇಂದ್ರ ಸರ್ಕಾರ ಕೇಂದ್ರದಲ್ಲೂ ನಮ್ಮ ಕಾಂಗ್ರೆಸ್ ಸರ್ಕಾರ ಬರಲು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಎಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ. ಈ ಎಲ್ಲ ಎರಡೆರಡು ಹಬ್ಬದ ಶುಭಾಶಯಗಳು ತೋರ್ಸು ಕೋರುತ್ತೇನೆ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಎಲ್ಲ ವಿದ್ಯಾ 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 इस मर्तबा जो होने वाला पार्लियामेंटी पार्लिमानी इंतखाबात में जो जुम्मा के दिन छब्बीस अप्रैल को जो इलेक्शन होने वाला है, उस इलेक्शन जुम्मा के दिन आ रहा है। मैं सारे डिस्ट्रिक्ट के अवाम से, यानी कि रियासत की अवाम से मैं एक अल्तिजाना गुजारिश कर रहा हूँ। उस दिन जुम्मा है, जल्द से जल्द वोट डालकर वोट से फ़ारिग हो जाए। वोट डालना हर किसी का फ़र्ज़ है। इस मर्तबा का तो वोट बहुत ही फ़िरका परस्ती के ज़ोरों पर होने जा रहा है। मैं सबसे गुजारिश करूँगा, उलमा से भी, मस्जिदों के ज़िम्मेदारों से भी, लीडरान से भी, हर किसी का वोट डलाने एक की एक फ़िक्र करे तो बहुत अच्छा है। बिलखुसूस नौजवानों से तो बड़ी आजिज़ाने से एक रिक्वेस्ट कर रहा हूँ कि क्योंकि आप चौकन्ने रहकर दिन रात मेहनत कर सकते हैं और उस दिन तो हर गली कूचे में आप गश्त करें, हर घर के पास जाए, किसका वोट है नहीं है देखकर वोट डलाने की कोशिश करें, क्योंकि ये आने वाले दिनों का मुस्तकबिल बनने जा रहा है। आ, हम देख रहे हैं आए दिन क्या क्या होने जा रहा है, इनके नाक इनके नापाक साजिशें किस किस तरह से इनकी साजिशें चल रही है। इस वक्त हमें भी ये लाजिम है, हमें भी ये ज़रूरी है, उनके उनसे बढ़कर हमें इस बात का इल्म रखना चाहिए, उनसे बढ़कर हमें कुछ करना चाहिए। हमारे पास एक वेपन है, एक ताकत है, क्या वो वोट का वोट की ताकत है। तब से मैं दरख्वास्त करता हूँ, सौ फीसद हमें पोलिंग कराएंगे, कोई ताकत हमें कुछ नहीं बिगाड़ सकती। ये उम्मीद के साथ फिर से एक मरतबा आप सब लोगों से मैं दरख्वास्त करता हूँ, ज़्यादा से ज़्यादा वोट डालकर हमारा ताकत का मुज़ाहिरा करें। यह वक्त एक दिन, एक छब्बीस अप्रैल का एक दिन पाँच साल की ताकत रखता है। अल्लाह ने चाहा तो हिस्ट्री बदल सकता है। इन लोगों को हमें इख्तिदार से हटाना है, एक सेक्युलर हुकूमत हमें लाना है। तो छब्बीस जनवरी के दिन पूरे होश और जोश के साथ सौ फीसद पोलिंग करेंगे। इंशाअल्लाह, इंशाअल्लाह, सुम्मा इंशाअल्लाह नतीजा हमारे हक में ज़रूर आएगा। कल ईद उल फितर का दिन है। मैं कोचीमल का डायरेक्टर यूनुस शरीफ अलियास शमशीर सबके सबको अपनी तरफ से दिल की गहराइयों से ईद की मुबारक देता हूँ।